ಅದೇ ವಕ್ಫ್ ಬೋರ್ಡ್ ಅಂತ ಒಂದು ನೀವು ಕೇಳಿರ್ಬೋದು. ಆ ವಕ್ಫ್ ಬೋರ್ಡ್ನ ಕಾನೂನುಗಳನ್ನ ಬೇರೆ ಬೇರೆ ಸೆಕ್ಷನ್ಗಳಿದೆ, ಆದ್ರೆ ಜನರಲ್ ಆಗಿ ಹೇಳ್ತೀನಿ ನಾನು, ತುಂಬಾ ಟೈಮ್ ತಗೊಳ್ಳೋದ್ರಿಂದ. ಅದನ್ನ ಕೇಳಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ನಿಜವಾಗ್ಲೂ ಒಂದು ಅರ್ಥದಲ್ಲಿ ಭಯ ಬರೋ ತರನೂ ಇದೆ ಹಾಗೂ ನಮ್ಮ ಜನಕ್ಕೆ ಗೊತ್ತಾಗಬೇಕು ಅಂತಾನೆ ಇದನ್ನ ನಾನು ಹೇಳ್ತಾ ಇರೋದು. ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಬೋರ್ಡ್ ಆಕ್ಟ್ ನ ಪ್ರಕಾರ ಅವರು ಯಾವುದೇ ಪ್ರಾಪರ್ಟಿಯನ್ನ ವಕ್ಫ್ ಬೋರ್ಡ್ ಅದರಲ್ಲಿ ಸಿಇಒ ಆಮೇಲೆ ಮೆಂಬರ್ಗಳು ಅವರಿಗೆ ಇದು ವಕ್ಫ್ ಬೋರ್ಡ್ ನ ಪ್ರಾಪರ್ಟಿ ಅನ್ನಿಸ್ರೆ ಅವರು ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡಿ ಆ ಪ್ರಾಪರ್ಟಿನ ತಗೋಬಹುದು ಒಂದು. ಎರಡನೆಯದು ಅದು ಹೆಂಗೆ ಅಂತಂದ್ರೆ ಸಂವಿಧಾನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಮೇಲೂ ಅವರ ಅಧಿಕಾರ ಇದೆ ಅನ್ನೋದಕ್ಕೆ ಉದಾಹರಣೆಗೆ ಅವ್ರಿಗೆ ಯಾವುದೋ ಒಂದು ಪ್ರಾಪರ್ಟಿಯನ್ನ ಅವ್ರದ್ದು ಅಂತೇಳಿ ಯಾರೋ ವಕ್ಫ್ ಬೋರ್ಡ್ ನ ಪ್ರಾಪರ್ಟಿಯನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾನೆ ಅಥವಾ ಅದನ್ನ ಇಲ್ಲಿಗೆಲ್ಲ ಮಾರ್ಬಿಟ್ಟಿದ್ದಾನೆ ಅಂತ ಆದ್ರೆ ಅವರು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಥವಾ ನಮ್ದಲ್ಲಿ ಡಿ ಸಿ ಅಂತ ಏನ್ ಹೇಳ್ತೀವಿ, ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಡೈರೆಕ್ಟ್ ಅವರು ಸಿಇಒ ಆರ್ಡರ್ ಕೊಡ್ಬೋದು. ಅವರಿಗೆ ಪೊಲೀಸ್ ಸಬ್ ಎಸ್ ಪಿಗೆ ಆರ್ಡರ್ ಕೊಟ್ಬಿಟ್ಟು ನೀವು ಇದನ್ನ ನಮಗೆ ಹತ್ತರಿಂದ ಹದಿನೈದು ದಿನದೊಳಗಡೆ ಈ ಪ್ರಾಪರ್ಟಿನ ನಮಗೆ ಕೊಡಿ ಅಂತೇಳಿ ಆರ್ಡರ್ ಕೊಡ್ಬೋದು. ಮೂರು ದಿನದ ಒಳಗಡೆ ಡಿ ಸಿ ಅವರಿಗೆ ರಿಪೋರ್ಟ್ ಮಾಡಬೇಕು, ಅಂದ್ರೆ ಅವ್ರ ಕೈ ಕೆಳಗಡೆ ಇರ್ತಾರೆ. ಹಾಗೂ ವಕ್ಫ್ ಬೋರ್ಡ್ನ ಮೆಂಬರ್ಗಳೆಲ್ಲರೂ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ನೌಕರರು ಅಂತ ಕನ್ಸಿಡರ್ ಆಗೋದ್ರಿಂದ ಅವರಿಗೆ I P C ಆಕ್ಟ್ಗಳ ಪ್ರಕಾರ ಅವರ ಮೇಲೆ ಯಾವುದೇ ರೀತಿಯ ಹಲ್ಲೆ ನಡೆದರೂ ಸರ್ಕಾರಿ ಅಧಿಕಾರಿಗಳ ಮೇಲೆ ನಡೆದಾಗ ಏನಾಗುತ್ತೆ, ಡಾಕ್ಟರ್ಸ್ ಅನ್ನು ಬಿಟ್ಬಿಟ್ಟು ಅದೇ ರೀತಿಯ ಕಾನೂನನ್ನ ಜನಗಳ ಮೇಲೆ ಅಪ್ಲೈ ಮಾಡ್ಲಿಕ್ಕಾಗತ್ತೆ. ಹಾಗೂ ಮೂರನೇದು ತಗೊಂಡ್ರೆ ಅಲ್ಲಿ ಒಂದು ರಾಜ್ಯ ಸರ್ಕಾರಗಳು ಒಂದು ಸರ್ವೆ ಕಮಿಷನರ್ನ ಮಾಡುತ್ತೆ. ಅವನು ಸರ್ವೆ ಮಾಡಿಬಿಟ್ಟು ಯಾವ್ಯಾವ ಅಂದ್ರೆ ಅದು ಮುಸ್ಲಿಮೇ ಆಗಿರ್ಬೇಕು ಸರ್ವೇಯರ್ ಅಂತೇಳಿ ಆ ಕಮಿಷನರು ಆ ಪ್ರಾಪರ್ಟಿಗಳನ್ನ ಯಾವ್ಯಾವ ಪ್ರಾಪರ್ಟಿ ವಕ್ಫ್ ಬೋರ್ಡಿಗೆ ಬರುತ್ತೆ ಅಂತೇಳಿ ಒಂದು ಲಿಸ್ಟ್ ಅನ್ನ ಮಾಡಿ ಅದನ್ನ ಪಬ್ಲಿಕ್ ನೋಟಿಸ್ಗೆ ತರದೇ ಅದನ್ನ ಬರೀ ವಕ್ಫ್ ಬೋರ್ಡ್ಗೆ ಸಬ್ಮಿಟ್ ಮಾಡಬಹುದು. ಸಬ್ಮಿಟ್ ಮಾಡಿ ಆ ವಕ್ಫ್ ಬೋರ್ಡ್ಗೆ ಸಬ್ಮಿಟ್ ಮಾಡಿದಂತಹ ಪ್ರಾಪರ್ಟಿಗೆ ಅಕಸ್ಮಾತ್ ನನ್ನ ಪ್ರಾಪರ್ಟಿ ಇದೆ ಅಂತ ಇಟ್ಕೊಳ್ಳಿ, ನನಗೆ ಯಾವುದೇ ರೀತಿಯ ಪಬ್ಲಿಕ್ ನೋಟಿಸ್ ಬರೋದಿಲ್ಲ, ಏನೂ ಬರಲ್ಲ, ಹಾಗೂ ನಾನು ಅದನ್ನ ಅಪ್ರೋಚ್ ಮಾಡೋ ರೀತಿನೂ ಇಲ್ಲ. ಅದನ್ನ ನಾನು ಒಂದು ವರ್ಷದ ಒಳಗಡೆ ನಾನು ಅದನ್ನ ಕ್ಲೈಮ್ ಮಾಡದೇ ಇದ್ರೆ ಅದು ವಕ್ಫ್ ಬೋರ್ಡ್ನ ಪ್ರಾಪರ್ಟಿ ಆಗುತ್ತೆ. ನೆಕ್ಸ್ಟ್ ಬಂದವರು ನಮ್ಮನ್ನ ಖಾಲಿ ಮಾಡಿಸ್ಕೋಬಹುದು. ಈಗ ನನ್ನ ಮನೆ ಅಥವಾ ನನ್ನ ಪ್ರಾಪರ್ಟಿಗಳನ್ನ ಅಥವಾ ನಮ್ಮ ದೇವಸ್ಥಾನ ಟ್ರಸ್ಟ್ ಇರ್ಬೋದು ಅಥವಾ ಯಾವುದೇ ಮಠ ಇರ್ಬೋದು ಅಥವಾ ಸೊಸೈಟಿಲಿ ರಿಜಿಸ್ಟರ್ ಆದಂತಹ ಪ್ರಾಪರ್ಟಿ ವಕ್ಫ್ ಬೋರ್ಡಿನ ಮೆಂಬರ್ಗಳಿಗೆ ಅದರ ಮೇಲೆ ಅನುಮಾನ ಬಂದು ಅದು ವಕ್ಫ್ ಪ್ರಾಪರ್ಟಿ ಇರ್ಬೋದು ಅಂತಂದ್ರೆ ಅವರು ನೋಟಿಸ್ ಕಳಿಸಿದ್ರೆ ಅದನ್ನ ನಾವು ಯಾರಿದ್ದಾರೆ ಅವರು ಹೋಗಿ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇದೆ, ಒಂದು ಟ್ರಿಬ್ಯುನಲ್ ಇರ್ತಕ್ಕಂಥವ್ರೆಲ್ಲರೂ ಅದೇ ಮುಸ್ಲಿಂ ಧರ್ಮದವರೇ ಆಗಿರ್ತಾರೆ, ಅದರ ಮುಂದೆ ನಾನು ಹೇಳಬೇಕು. ಆದ್ರೆ ಟ್ರಿಬ್ಯುನಲ್ ಅದನ್ನ ಒಪ್ಕೊಂಡು ನನಗೆ ವಾಪಸ್ ಕೊಟ್ರೆ ತುಂಬಾ ದೊಡ್ಡ ಸಹಾಯ ಮಾಡ್ದಂಗೆ, ಔರಂಗಜೇಬನ ಕಾಲದಲ್ಲಿ ನಮಗೆ ಕೊಟ್ಟಂಗೆ. ಇಲ್ಲ ಅವನು ಕೊಡಲ್ಲ ಅಂತ ಹೇಳಿದ್ರೆ ನನಗೆ ಅದರ ವಿರುದ್ಧವಾಗಿ ಯಾವುದೇ ಕೋರ್ಟ್ಗೆ ಹೋಗುವಂತ ಅಧಿಕಾರ ಇಲ್ಲ. ಬೇರೆ ಬೇರೆ ಸೆಕ್ಷನ್ಗಳಿದೆ, ಅದನ್ನ ನಾನು ಎಲ್ಲವನ್ನು ಸೇರಿಸಿ ಹೇಳ್ತಾ ಇದ್ದೀನಿ ನೋಡಿ. ಅಂದ್ರೆ ಹೆಂಗಿದೆ ಅಂತಂದ್ರೆ ನಮಗೆ ಅವರಿಗೆ ಫುಲ್ ಸಂವಿಧಾನ ದಾಟಿದಂತ ಅಧಿಕಾರಗಳನ್ನು ಕೊಟ್ಟಿದೆ. ಸಂವಿಧಾನದ ಮೂಲಭೂತ ಅಧಿಕಾರವಾದಂತ ಕೋರ್ಟ್ಗೆ ಹೋಗುವಂತ ಅಧಿಕಾರ ನಮಗಿಲ್ಲ, ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಆಕ್ಟ್ ಪ್ರಕಾರ.
ಹಾಗೂ ಅವರ ಮೇಲೆ ಕೇಸ್ ಹೋಗಬೇಕು ಅಂತಂದ್ರೆ ವಕ್ಫ್ ಬೋರ್ಡ್ನ ಮೇಲೆ ಎರಡು ತಿಂಗಳ ಮುಂಚೆ ನಾನು ಅವರಿಗೆ ನೋಟಿಸ್ ಅನ್ನ ಕೊಡಬೇಕು ನಮ್ಮ ಲಾಯರ್ನ ಮೂಲಕ. ಅದರಲ್ಲಿ ಹೇಳಬೇಕು, ನಾನು ನಿಮ್ಮ ಮೇಲೆ ಕೇಸ್ ಹೋಗ್ತಾ ಇದ್ದೀನಿ, ದಯಮಾಡಿ ನೀವು ಅದನ್ನ ರೆಸ್ಪಾಂಡ್ ಮಾಡಿ ಅಂತೇಳಿ. ನೋಡಿ ಹೆಂಗಿದೆ ಅಂತಂದ್ರೆ ಇದನ್ನ ಮಾಡಬೇಕು. ಹಾಗೂ ವಕ್ಫ್ ಬೋರ್ಡ್ ಯಾವ್ದಾದ್ರು ಒಂದು ಕೇಸ್ ನಡೀತಾ ಇದ್ದು ವಕ್ಫ್ ಬೋರ್ಡ್ ಅದರಲ್ಲಿ ನಾನು ನಮ್ಮ ಪ್ರಾಪರ್ಟಿ ಅಥವಾ ನಾನು ಇನ್ವಾಲ್ವ್ ಆಗಬೇಕು ಅಂತ ಅನ್ನಿಸ್ರೆ ಯಾವುದೇ ಪರ್ಮಿಷನ್ ಇಲ್ಲದೆ ಅದು ಕೋರ್ಟ್ಗೆ ಬಂದು ಅದು ಅದರಲ್ಲಿ ಒಂದು ಪಾರ್ಟಿಯಾಗಿ ಇನ್ವಾಲ್ವ್ ಆಗಿ ಅದರ ಏನು ಹೇಳಿಕೆಗಳಿದೆ ಅದನ್ನ ನೀಡಬಹುದು. ನಮ್ಗೆ ಅನ್ಲೆಸ್ ಕೋರ್ಟ್ನಿಂದ ಬರದೇ ಇದ್ರೆ ನಮ್ಮ ಹಿಂದೂ ಧರ್ಮದ ಯಾವುದೇ ಮಠ ಅಥವಾ ಆಶ್ರಮಗಳಾಗ್ಲಿ ಯಾವುದೇ ಆಗಲಿ ಅದನ್ನ ಆ ರೀತಿ ಮಾಡುವಾಗಿಲ್ಲ. ಇಲ್ಲಿ ಹಂಗಲ್ಲ, ಅವರೇ ಡೈರೆಕ್ಟ್ ಆಗಿ ಬಂದು ಎಲ್ಲವನ್ನೂ ಮಾಡಬಹುದು. ಅದೇ ರೀತಿ ನೋಡಿ, ನೀವು ಎರಡ್ ಸಾವಿರದ ಒಂಬೈನೂರಲ್ಲಿ ಆಂಧ್ರದ ಒಂದು ಹೈಕೋರ್ಟ್ನ ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಒಂಬತ್ತರ ಆಂಧ್ರದ ಹೈಕೋರ್ಟ್ನ ಆರ್ಡರ್ ಪ್ರಕಾರ ಡಿಫೆನ್ಸ್ ಮತ್ತೆ ರೈಲ್ವೇಸ್ ಬಿಟ್ರೆ ಅತಿ ಹೆಚ್ಚು ಪ್ರಾಪರ್ಟಿ ಹೊಂದಿರೋದು ಭಾರತದಲ್ಲಿ ವಕ್ಫ್ ಬೋರ್ಡ್ನಲ್ಲಿ ಅಂತೇಳಿ. ಈ ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೈದು ಬಂದಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರ ಇನ್ನೂ ಬಲಗೊಳಿಸಿ ಅವರಿಗೆ ಇನ್ನೂ ಅತಿ ಹೆಚ್ಚಿನ ಅಧಿಕಾರಗಳನ್ನು ಕೊಡ್ತಾ ಬಂತು. ಸುಮಾರು ಆರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ ಏಳು ಪ್ರಾಪರ್ಟಿಗಳು ವಕ್ಫ್ ಬೋರ್ಡ್ನಲ್ಲಿದೆ. ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಎಕರೆಗಳು ಎಕರೆ ಭೂಮಿ ಅವರ ಹತ್ರ ಇದೆ ವಕ್ಫ್ ಬೋರ್ಡ್ ಹತ್ರ. ಆದ್ರೆ ಅದೇ ನಮ್ಮ ದೇವಸ್ಥಾನಗಳಲ್ಲಿರ್ತಕ್ಕಂಥ ಎಕರೆಗಳ ದೇವಸ್ಥಾನಗಳನ್ನ ಗೌರ್ಮೆಂಟ್ ತಗೊಂತು, ಸರ್ಕಾರ ತಗೊಂತು. ಇದೇ ಯಾವುದು ಜಾತ್ಯತೀತ ಸರ್ಕಾರ, ಸೆಕ್ಯುಲರ್ ಸರ್ಕಾರ ತಗೊಂಡ್ಬಿಟ್ಟು ಅದರಲ್ಲಿ ತಮಿಳುನಾಡಿನಲ್ಲಿ ಒಂದು ಅಂಕಿಅಂಶದ ಪ್ರಕಾರ ಐದು ಐವತ್ತು ಸಾವಿರ ಎಕರೆ ಕಣ್ಮರೆಯಾಗಿದೆ. ಆಂಧ್ರದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಎಕರೆ ಕಣ್ಮರೆಯಾಗಿದೆ. ಕರ್ನಾಟಕ ಮತ್ತು ಒರಿಸ್ಸಾಗಳಲ್ಲಿಯೂ ಅದೇ ರೀತಿ ನಡೀತಾ ಇದೆ. ಇವೆಲ್ಲವನ್ನ ನಮ್ಮ ಮಠ ಮನೆಗಳು ಕೇಳೋ ಹಕ್ಕೇ ಇಲ್ಲ. ಹಾಗೆ ಮಠಗಳಿಗೆ ಅವರೇ ಚಾರ್ಜ್ ಮಾಡಿಬಿಟ್ಟು ನಮಗೆ ಎಂಬತ್ತು ಕೋಟಿ ನಿಮ್ಮಿಂದ ಇನ್ಕಮ್ ಬರ್ತಿದೆ, ನೂರಿಪ್ಪತ್ತು ಕೋಟಿ ನಾವು ಖರ್ಚು ಮಾಡ್ತಿದೀವಿ ಅಂತೇಳಿ ಮತ್ತೆ ನಮ್ಮ ಹುಂಡಿಗಳಿಂದ ದುಡ್ಡನ್ನ ತಗೋಬಹುದು. ಆದ್ರೆ ವಕ್ಫ್ ಬೋರ್ಡ್ ನಲ್ಲಿ ಆ ರೀತಿ ಯಾವುದೇ ಅಧಿಕಾರಗಳು ಸರ್ಕಾರಕ್ಕಿಲ್ಲ. ಹಾಗೂ ಸರ್ಕಾರದಲ್ಲಿ ಸರ್ವೆ ಮಾಡ್ತಕ್ಕಂತ ವಕ್ಫ್ ಬೋರ್ಡ್ ನ ಸರ್ವೆ ಮಾಡಿ ಆ ಪ್ರಾಪರ್ಟಿ ಏನಿರ್ಬೋದು ಅಂತೇಳಿ ನೋಡ್ತಾರಲ್ಲ, ಆ ಸರ್ವೆಯ ಎಲ್ಲ ಖರ್ಚುಗಳನ್ನು ಆ ರಾಜ್ಯ ಸರ್ಕಾರವೇ ವಹಿಸ್ಕೋಬೇಕು. ಹೇಗಿದೆ ನೋಡಿ, ಅಂದ್ರೆ ನಮ್ಮ ಟ್ಯಾಕ್ಸ್ ನ ದುಡ್ಡನ್ನ ಅದು ತಗೊಂಡು ಅಲ್ಲಿ ಮಾಡ್ಕೋಬೇಕು. ಎಲ್ಲ ಕಾನೂನುಗಳನ್ನು ವಿಷ್ಣು ಜೈನ್ ರವರ ಪ್ರಕಾರ ಮುನ್ ಸಂವಿಧಾನದ ಮುನ್ನೂರ ಇಪ್ಪತ್ತ ಮೂರನೆಯ ವಿಧಿಯ ಪ್ರಕಾರ ಇದು ಅಸಂವಿಧಾನಕ ಕಾನೂನು ಬಾ ಅಂದ್ರೆ ಸಂವಿಧಾನ ಬಾಹಿರವಾದಂತೇಳಿ ಅವರು ಕೋರ್ಟ್ಗೆ ಹೋಗಿದ್ದಾರೆ. ಅದರ ಬಗ್ಗೆ ತುಂಬಾ ನಡೀತಾ ಇದೆ. ಅಂದ್ರೆ ನೋಡಿ, ಇದು ಹೆಂಗಿದೆ ಅಂತಂದ್ರೆ ಔರಂಗಜೇಬನ ಕಾಲದಲ್ಲಿ ಅಥವಾ ಮುಸಲ್ಮಾನ ದೊರೆಗಳ ಕಾಲದಲ್ಲಿ ಹಿಂದೂಗಳಾಗಿ ಬದುಕಬೇಕು ಅಂದ್ರೆ ಜಜಿಯಾ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರು. ಈಗಲೂ ಅಷ್ಟೇ ನಾವು ಮಾಡ್ತಾ ಇರೋದು, ಹಿಂದೂಗಳು ಟ್ಯಾಕ್ಸ್ ಗಳನ್ನ ಕಟ್ತಾ ಇದೀವಿ, ಅವರಿಗೆ ಆಮೇಲೆ ಕೋರ್ಟ್ಗೆ ಹೋಗುವಂತ ಅಧಿಕಾರವನ್ನ ಕಳ್ಕೊಂತಾ ಇದೀವಿ, ದೇವಸ್ಥಾನಗಳನ್ನ ಕಳ್ಕೊಂಡಿದೀವಿ, ಅದನ್ನೆಲ್ಲ ಪ್ರಾಪರ್ಟಿ ವರ್ತನ್ನ ಅವ್ರುಗಳಿಗೆ ನೀಡ್ತಾ ಇದೆ. ಹಾಗೆ ನಿಮ್ಗೆ ಯಾವ್ದು ಇನ್ನೊಂದು ಪವರ್ ಟು ರಿಜಿಸ್ಟರ್ ಪ್ರಾಪರ್ಟಿ ಅಂತೇಳಿ, ಅಂದ್ರೆ ವಕ್ಫ್ ಬೋರ್ಡಿಗೆ ಯಾವತ್ತು ಯಾವುದೇ ಸಂಪತ್ತಿನ ಮೇಲೆ ಅನುಮಾನ ಬಂತು ಅಂತಂದ್ರೆ ಅದನ್ನ ಅವರು ಎನಿ ಯಾವುದೇ ಕಾರಣ ಇದ್ರೂ ಸಾಕು, ಆ ಸಂಪತ್ತು ನನಗಿರ್ಬೋದು ಅಂತೇಳಿ ಆ ವಕ್ಫ್ ಬೋರ್ಡ್ನ ಮೆಂಬರ್ಗಳಿಗೆ ಓ ಈ ಸಂಪತ್ತು ನಮ್ದು ಇರಬಹುದು ಅಂತ ಅನ್ನಿಸಿದ್ರೆ ಸಾಕು, ಒಂದು ಕಾರಣಗಳು ಯಾವುದೋ ಒಂದು ಕಾರಣದಿಂದ ಅದನ್ನ ಅವರು ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ತಾರೆ. ಅದನ್ನ ನೀವು ಆ ವಕ್ಫ್ನ ಟ್ರಿಬ್ಯುನಲ್ ಮುಂದೆ ಹೋಗಿ ಹೇಳಬೇಕು. ಆ ಟ್ರಿಬ್ಯುನಲ್ ಮಾಡಿದ್ರೆ ಅದ್ರ ಮೇಲೆ ನೀವು ಕೋರ್ಟ್ಗೆ ಹೋಗುವಂತ ಅಧಿಕಾರವೇ ಇಲ್ಲ ನಮಗೆ ಹಿಂದೂಗಳಿಗೆ. ನೋಡಿ ಎಂತೆಂಥ ಪ್ರಾಬ್ಲಮ್ಗಳಿದೆ ಅಂತಂದ್ರೆ ಇದು ಒಂಥರ ಸೂಪರ್ ಬಾಸ್. ಅಂದ್ರೆ ನಮ್ಮಲ್ಲಿ ಪ್ರೆಸಿಡೆಂಟು, ಪ್ರೈಮ್ ಮಿನಿಸ್ಟ್ರು ಮತ್ತೆ ಸುಪ್ರೀಂ ಕೋರ್ಟ್ಗಿಂತ ಸುಪ್ರೀಂ ಪವರ್ಗಳನ್ನ ವಕ್ಫ್ ಬೋರ್ಡಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಕೊಡಲಾಯಿತು ಯು ಪಿ ಎ ಗವರ್ಮೆಂಟ್ನ ಟೈಮಲ್ಲಿ. ಆಮೇಲೆ ಯಾವುದೇ ರೀತಿ ಅವ್ರ ಮೇಲೆ ಸಿವಿಲ್ ಕೋರ್ಟ್ಗೆ ಹೋಗೋ ಇಲ್ಲ ಹಂಗಿಲ್ಲ ಅಂತ ಹೇಳಿದೆ. ಮತ್ತೆ ನಾವು ಅವರ ಮೇಲೆ ಯಾವುದೋ ಡಿಸ್ಪ್ಯೂಟ್ಗಳಿದೆ ಅಂತ ಇಟ್ಕೊಳ್ಳಿ, ವಕ್ಫ್ ಬೋರ್ಡ್ನ ಡಿಸ್ಪ್ಯೂಟ್ಗಳಿದ್ರೆ ನಾವು ಅದನ್ನ ಮತ್ತೆ ಕೋರ್ಟ್ಗೆ ಹೋಗಿ, ನಮ್ಮ ಡಿಸ್ಪ್ಯೂಟ್ಗಳಿದ್ರೆ ಕೋರ್ಟ್ಗೆ ಹೋಗಿ ನಾವು ಹಾಕಬೇಕು. ಅದ್ರ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಗಟ್ಟಲೆ ತಗೊಳತ್ತೆ. ಅದೇ ಅವ್ರದ್ದಾದ್ರೆ ಯಾವುದೇ ರೀತಿಯ ವಕ್ಫ್ ಬೋರ್ಡ್ನ ಬರೀ ನೋಟಿಸ್ ಕೊಟ್ಬಿಟ್ಟು ಅದನ್ನ ಡಿ ಸಿಗೆ ಆರ್ಡರ್ ಮಾಡಿ ಆ ಪ್ರಾಪರ್ಟಿನ ಪಡೆಯುವಂತದ್ದಿದೆ. ಇದೆಲ್ಲವೂ ಬೇರೆ ಬೇರೆ ಕಾಲಂನಲ್ಲಿದೆ. ದಯಮಾಡಿ ಇವೆಲ್ಲವನ್ನ ನಾವು ಅರ್ಥಕೊಂಡು ಹಿಂದೂಗಳು ಒಗ್ಗಟ್ಟಾಗಿ ಜಾತಿಯನ್ನ ನಮ್ಮ ಮನೆಯಲ್ಲಿ ಇಟ್ಕೊಂಡು ಹೊರಗಡೆ ಬಂದು ನಾವು ಹಿಂದೂಗಳು ಒಗ್ಗಟ್ಟಾಗಿ ಹೋರಾಡಿದಾಗ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯವಾಗುತ್ತೆ. ದಯಮಾಡಿ ಒಂಬೈನೂರ ತೊಂಬತ್ತೈದು ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಂತಹ ವಕ್ಫ್ ಬೋರ್ಡ್ನ ಈ ಕಾನೂನುಗಳಿಂದ ಎಷ್ಟು ಭಯಂಕರವಾಗಿದೆ ಅಂತಂದ್ರೆ, ಔರಂಗಜೇಬ್ ಮತ್ತೆ ಖಿಲ್ಜಿ ಇವರ ಸರ್ಕಾರಗಳು ಅಥವಾ ಅವರ ಸಾಮ್ರಾಜ್ಯದಲ್ಲಿ ಏನು ಮಾಡ್ಲಿಕ್ಕಾಗ್ಲಿಲ್ಲ, ಅದು ಸ್ವತಂತ್ರ ಭಾರತದಲ್ಲೇ ನಡೆಯೋ ರೀತಿ ಆಗ್ತಾ ಇದೆ. ನೋಡಿ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದರ ಒಂದು ಗ್ರಾವಿಟಿ ಎಷ್ಟು ಅಂದ್ರೆ ಹೆಂಗಿದೆ ಅಂತ ಅರ್ಥ ಮಾಡ್ಕೋಬೇಕಂತಂದ್ರೆ, ಉದಾಹರಣೆಗೆ ವಕ್ಫ್ ಬೋರ್ಡ್ಗೆ ಯಾವುದೋ ನಮ್ಗೆ ಅನ್ನಿಸ್ತು ಅಂತ ಇಟ್ಕೊಳ್ಳಿ, ನಾಳೆ ರವಿಶಂಕರ್ ಗುರೂಜಿಯವರ ಮಠ ಇರ್ಬೋದು, ಅಥವಾ ನಮ್ದು ಪಿರಮಿಡ್ ವ್ಯಾಲಿ ಇರ್ಬೋದು, ಸದ್ಗುರು ಅವರ ಮಠ ಇಶಾ ಇರ್ಬೋದು, ಅಥವಾ ನಮ್ದು ಕಂಚಿ ಮಠಗಳಿರ್ಬೋದು, ಅಥವಾ ಶೃಂಗೇರಿ ಮಠ ಇರ್ಬೋದು, ಜೆ ಎಸ್ ಎಸ್ ಮಠ ಇರ್ಬೋದು, ಸುತ್ತೂರಿನ ಮಠ ಇರ್ಬೋದು, ಅಥವಾ ನಮ್ದು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಮಠ ಇರ್ಬೋದು, ಯಾವುದೇ ಮಠಗಳನ್ನಾಗ್ಲಿ ಅವರ ವಕ್ಫ್ ಬೋರ್ಡ್ನ ಪ್ರಾಪರ್ಟಿಲಿ ಇತ್ತು ಅಂತ ಅವ್ರಿಗೆ ಏನಾರ ಅನ್ನಿಸ್ಬಿಟ್ರೆ ನಾಳೆ ನೋಟಿಸ್ ಕೊಟ್ಟು ಅದನ್ನ ವಶಪಡಿಸಿಕೊಳ್ಳುವಂತಹ ಅಧಿಕಾರ ಇದೆ ಕಾನೂನಿನ ರೀತಿಯಲ್ಲಿ. ಈಗಿರ್ತಕ್ಕಂಥ ಕಾನೂನನ್ನ, ಈ ಕಾನೂನಿನ ವಿರುದ್ಧವಾಗಿ ಹೋರಾಡ್ತಾ ಇರ್ತಕ್ಕಂಥ ಆ ವ್ಯಕ್ತಿಗಳಿಗೆ, ವಿಷ್ಣು ಜೈನ್ ಅಂತವರಿಗೆ, ತುಂಬಾ ಬೇರೆ ಬೇರೆ ಲಾಯರ್ಗಳು ಆಗ ಸಾಯಿ ದೀಪಕ್ ಅಂತವರೆಲ್ಲ ಹೊಡೆದಾಡ್ತಾ ಇದ್ದಾರೆ. ಅವರಿಗೆಲ್ರಿಗೂ ನಾವು ಬೆಂಬಲವನ್ನ ಸೂಚಿಸಬೇಕು. ಹಿಂದೂಗಳು ಯುನೈಟ್ ಆಗಿ ನಾವು ಇದೆಲ್ಲವನ್ನ ಹೋರಾಡಬೇಕು. ಯಾಕಂತಂದ್ರೆ ನಾವು ಇವತ್ತೇನು ಮಠ ಅನ್ಕೊಂಡಿದ್ವಿ ಇವೆಲ್ಲವನ್ನ ಕಳೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಇದು ಇಂತಹ ಭಯಂಕರವಾದ ಕಾನೂನು, ಇದನ್ನು ಅರ್ಥ ಮಾಡ್ಕೊಳ್ಬೇಕು, ಇದನ್ನು ತಿಳ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಎಲ್ಲವನ್ನ ಮಾಡಿ ತಾವು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಾಮೆಂಟ್ಸ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲ ಸ್ನೇಹಿತರಿಗೂ ನನ್ನ ವಂದನೆಗಳು. ಹಿಂದೂ ಬಾಂಧವರೇ, ಒಗ್ಗಟ್ಟಾಗೋಣ.